V M Rajesh zero ಇಂದ ಹೀರೋ ಆಗಿರುವ ಸಾಧಕ, ಸೋಲನ್ನೇ ಗೆಲುವಿನ ಮೆಟ್ಟಿಲು ಮಾಡಿಕೊಂಡವರು. ಮಾಡುವ ಕೆಲಸದಲ್ಲಿ ಶ್ರದ್ಧೆ ಮತ್ತು ಪ್ರಾಮಾಣಿಕತೆ ಇದ್ದರೆ ಯಾವ ಮಟ್ಟಕ್ಕೆ ಬೇಕಾದರೂ ಬೆಳೆಯಬಹುದು ಎಂಬುದಕ್ಕೆ ಈ ಸಾಧಕ ನಮಗೆ ಜ್ವಲಂತ ಉದಾಹರಣೆಯಾಗಿದ್ದಾರೆ. ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲಿ ತಮ್ಮದೇ ಆದ ಸಾಧನೆಗೈದಿದ್ದಾರೆ. ಮೂಲತಃ ಕನಕಪುರ ತಾಲೂಕು ಸಾತನೂರು ಹೋಬಳಿ ವಿರೂಪಸಂದ್ರದವರು. ತಂದೆ ಮುನಿರೇಗೌಡ, ತಾಯಿ ವೆಂಕಟಮ್ಮ ಇವರ ಮಗನಾದ ರಾಜೇಶ್ ಅವರು ಮಧ್ಯಮ ವರ್ಗದ ಕುಟುಂಬದಿಂದ ಬಂದವರು. ಹತ್ತನೇ ತರಗತಿವರೆಗೂ ಊರಿನಲ್ಲಿಯೇ ವಿದ್ಯಾಭ್ಯಾಸ ಮಾಡಿದ್ದಾರೆ. ಹತ್ತನೇ ತರಗತಿ ಓದಿದ ನಂತರ ಕೆಲಸಕ್ಕೆಂದು ಬೆಂಗಳೂರಿನ ಕಡೆ ಮುಖ ಮಾಡಿದ್ರು. ಕೆಲಸ ಮಾಡಿಕೊಂಡೇ ಎಂಎ ಪದವಿ ಪಡೆದುಕೊಂಡಿದ್ದಾರೆ. ಎರಡು ಸಾವಿರದ ಒಂಬತ್ತರಲ್ಲಿ ವಿದ್ಯಾರಾಣಿ ಅವರನ್ನ ವಿವಾಹವಾಗಿದ್ದು, ಇವರಿಗೆ ಸಮರ್ಥ ಮತ್ತು ಆರುಷ್ ಎಂಬ ಇಬ್ಬರು ಮಕ್ಕಳಿದ್ದಾರೆ. ಎರಡು ಸಾವಿರದ ಮೂರರಲ್ಲಿ ರಿಯಲ್ ಎಸ್ಟೇಟ್ ಕ್ಷೇತ್ರಕ್ಕೆ ಕಾಲಿಟ್ಟರು. ಕೆಲಸದ ಮೇಲೆ ಇವರಿಗಿದ್ದ ಶ್ರದ್ಧೆಯಿಂದ ಕೇವಲ ಆರು ತಿಂಗಳಿನಲ್ಲಿ ಮ್ಯಾನೇಜರ್ ಹುದ್ದೆಗೆ ಬಡ್ತಿ ಪಡೆದರು. ರಿಯಲ್ ಎಸ್ಟೇಟ್ ಕ್ಷೇತ್ರದ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಂಡ ಇವರು ಎರಡು ಸಾವಿರದ ಏಳರಲ್ಲಿ ಪಾಲುದಾರಿಕೆಯಲ್ಲಿ ರಿಯಲ್ ಎಸ್ಟೇಟ್ ಸಂಸ್ಥೆಯೊಂದನ್ನ ಆರಂಭಿಸಿದ್ರು. ಆದರೆ ಪಾಲುದಾರಿಕೆ ವ್ಯವಹಾರದಲ್ಲಿ ತುಂಬಾ ನಷ್ಟವನ್ನ ಅನುಭವಿಸಿ ತುಂಬಾ ತೊಂದರೆಗೆ ಸಿಲುಕಿದ್ರು. ನಂತರ ಸಾಕಷ್ಟು ಹೋರಾಟ ಮಾಡಿ ಆ ಸಮಸ್ಯೆಗಳಿಂದ ಹೊರಬಂದು ಎರಡು ಸಾವಿರದ ಹನ್ನೆರಡರಲ್ಲಿ ಶರಣ್ಯ ಪ್ರಮೋಟರ್ಸ್ ಎಂಬ ಸ್ವಂತ ರಿಯಲ್ ಎಸ್ಟೇಟ್ ಸಂಸ್ಥೆ ಪ್ರಾರಂಭಿಸಿದ್ರು. ಇವರಿಗೆ ಪತ್ನಿ ವಿದ್ಯಾರಾಣಿ, ಬಾಮೈದ ಯದುನಂದನ್ ಮತ್ತು ನೌಕರರು ಬೆಂಬಲವಾಗಿ ನಿಂತಿದ್ದಾರೆ. ಮೊದಲು ಶರಣ್ಯ ಪ್ರಮೋಟರ್ಸ್ ಸಂಸ್ಥೆಯ ಮೂಲಕ ನೆಲಮಂಗಲದಲ್ಲಿ ಲೇಔಟ್ಗಳನ್ನ ನಿರ್ಮಾಣ ಮಾಡುತ್ತಿದ್ದ ರಾಜೇಶ್ ಅವರು ಬಳಿಕ ಗ್ರಾಹಕರಿಗೆ ರೆಸಾರ್ಟ್ ಟೈಪ್ ಫಾರ್ಮ್ಲ್ಯಾಂಡ್ ಪರಿಕಲ್ಪನೆಯನ್ನ ಪರಿಚಯ ಮಾಡಿಸಲು ಬೆಂಗಳೂರಿನಿಂದ ಎರಡು ಗಂಟೆಗಳ ಪ್ರಯಾಣದ ಸಮಯದಲ್ಲಿ ಸಿಗುವ ಲ್ಯಾಂಡ್ಗಳನ್ನ ನೋಡುವ ಗುರಿ ಹೊಂದಿದ್ರು. ಇವರ ಆಸೆಯಂತೆ ಶ್ರವಣಬೆಳಗೊಳದಲ್ಲಿ ಇಪ್ಪತ್ತೈದು ಎಕರೆ ಜಮೀನು ಸಿಕ್ಕಿತ್ತು. ಅದನ್ನ ಅಭಿವೃದ್ಧಿಪಡಿಸುತ್ತಿದ್ದ ಸಂದರ್ಭದಲ್ಲಿ ಅಷ್ಟು ದೂರ ಹೋಗಿ ಯಾರು ಖರೀದಿ ಮಾಡುತ್ತಾರೆ ಎಂದು ರಾಜೇಶ್ ಅವರನ್ನ ಕೆಲವರು ಹೀಯಾಳಿಸಿದ್ರು. ಬಳಿಕ ಹೀಯಾಳಿಸಿದವರೇ ಎರಡು ವರ್ಷ ಬಿಟ್ಟು ಬಂದು ಆ ಜಾಗ ನೋಡಿ ಆಶ್ಚರ್ಯಚಕಿತರಾದರು. ಯಾಕಂದ್ರೆ ಆ ಮಟ್ಟಿಗೆ ಅದನ್ನ ರಾಜೇಶ್ ಅವರು ಛಲ ಬಿಡದೆ ಅಭಿವೃದ್ಧಿಪಡಿಸಿದ್ರು.
Sharanya group of ಕಂಪನಿಯನ್ನ ಎರಡು ಸಾವಿರದ ಹನ್ನೆರಡರಲ್ಲಿ ಆರಂಭಿಸಲಾಯಿತು. ತದನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಶರಣ್ಯ ಫಾರ್ಮ್ಸ್ ಪ್ರಾರಂಭಿಸಲಾಯಿತು. ಈ ಸಂಸ್ಥೆಯ ವತಿಯಿಂದ ಒಟ್ಟು ಮೂರು ಪ್ರಾಜೆಕ್ಟ್ಗಳನ್ನು ಲಾಂಚ್ ಮಾಡಲಾಗಿದ್ದು, ನಾಲ್ಕನೇ ಪ್ರಾಜೆಕ್ಟ್ ಸದ್ಯದಲ್ಲಿಯೇ ಲಾಂಚ್ ಆಗಲಿದೆ. ಮೊದಲನೇ ಪ್ರಾಜೆಕ್ಟ್ ಶ್ರವಣಬೆಳಗೊಳದಲ್ಲಿ ಶರಣ್ಯ ವೀಕೆಂಡ್ ವಿಲೇಜ್ ಮತ್ತು ಶರಣ್ಯ ಹಿಲ್ ವ್ಯೂ ಫಾರ್ಮ್ಸ್ ಮತ್ತು ಶರಣ್ಯ ಸ್ಯಾಂಡಲ್ ವ್ಯಾಲಿ ಫಾರ್ಮ್ಸ್ ಎಂಬ ಮೂರು ಪ್ರಾಜೆಕ್ಟ್ಗಳನ್ನು ಅಭಿವೃದ್ಧಿಪಡಿಸಲಾಗಿದೆ. ಎರಡು ಪ್ರಾಜೆಕ್ಟ್ಗಳು ಮೈಸೂರು ಬೆಂಗಳೂರು ರಸ್ತೆ ಸಮೀಪವಿದ್ದು, ಒಂದು ಪ್ರಾಜೆಕ್ಟ್ ಮಾತ್ರ ಶ್ರವಣಬೆಳಗೊಳದ ಹತ್ತಿರ ಮಾಡಲಾಗಿದೆ. ಹೀಗೆ ತಾವು ನಡೆದು ಬಂದ ಹಾದಿಯನ್ನ ಮೆಲುಕು ಹಾಕಿದ್ದಾರೆ ಶರಣ್ಯ ಫಾರ್ಮ್ಸ್ ಮಾಲೀಕರಾದ ವಿಎಂ ರಾಜೇಶ್.
ನನ್ನ ಹೆಸರು ರಾಜೇಶ್ ಅಂದ್ಬಿಟ್ಟು ನಾನು ಶರಣ್ಯ ಫಾರ್ಮ್ಸ್ ಅಂತ ಸ್ಟಾರ್ಟ್ ಮಾಡಿದ್ದು. ಶರಣ್ಯ ಗ್ರೂಪ್ ಆಫ್ ಕಂಪ್ನಿ ಓಪನ್ ಮಾಡಿದ್ದು ಎರಡು ಸಾವಿರದ ಹನ್ನೆರಡು ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಶರಣ್ಯ ಫಾರ್ಮ್ಸ್ ಅಂತ ಓಪನ್ ಮಾಡಿದ್ದು. ಈಗ ನಮ್ಮ ಕಂಪ್ನಿಯಿಂದ ಆಲ್ರೆಡಿ ನಾಲ್ಕನೇ ಪ್ರಾಜೆಕ್ಟ್ ಲಾಂಚ್ ಮಾಡಿದ್ವಿ. ಪ್ರೀ ಲಾಂಚಲ್ಲಿದ್ದೀವಿ ನಾಲ್ಕನೇ project. First project Sharanya weekend village ಅಂತ ಮಾಡಿದ್ದು, ನಿಯರ್ ಶ್ರವಣಬೆಳಗೊಳದಲ್ಲಿ. ಹಂಡ್ರೆಡ್ ಪರ್ಸೆಂಟ್ ಡೆವಲಪ್ಡ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಸೇಲ್ ಆಗಿದೆ. Hundred percent already farm house ಕಟ್ಕೊಂಡವರು ಎಲ್ಲ ಕಸ್ಟಮರು ಸುಮಾರು ಜನ ತಗೊಂಡು ಕಟ್ಟಿರೋರು ಚೆನ್ನಾಗಿ ಆಲ್ರೆಡಿ ಯೂಸ್ ಮಾಡ್ಕೊತಾ ಇದ್ದಾರೆ. ರೆಸಾರ್ಟ್ ಟೈಪ್ ಫಾರ್ಮ್ ಲ್ಯಾಂಡ್ ಅಂತ ಮಾಡಿದ್ದು ಫಸ್ಟ್ ಟೈಮ್ ಅದು. ಅದಾದಮೇಲೆ ಎರಡನೇದು ಶರಣ್ಯ ಹಿಲ್ವ್ಯೂ ಫಾರ್ಮ್ಸ್ ಅಂತ ಮಾಡಿದೆ. ಅಲ್ಲಿ ರೆಸಾರ್ಟ್ನೇ ಕೂಡ ಮಾಡ್ತಾಯಿದ್ದೀವಿ ಆ ಹಿಲ್ವ್ಯೂ ಫಾರ್ಮ್ಸಲ್ಲಿ. ಅದು ಕೂಡ ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ವರೆಗೂ ಸೋಲ್ಡ್ ಔಟ್ ಆಗಿದೆ. ಆಲ್ರೆಡಿ ತಗೊಂಡಿರೋ ಕಸ್ಟಮರು ಖುಷಿಯಾಗಿದ್ದಾರೆ. ಪ್ಲಸ್ ಅದ್ರ ಜೊತೆಗೆ ಮೂರನೇದು ಶರಣ್ಯ ಸ್ಯಾಂಡಲ್ ವ್ಯಾಲಿ ಅಂತ ಮಾಡಿದೆ. ಅದು ತುಂಬ ಸಕ್ಸಸ್ ಕೊಟ್ಟಿದ್ದು. ಸ್ಯಾಂಡಲ್ ಬೆಳಿಬೇಕು ಅಂತ ಅಂದಾಗ ಪ್ರತಿಯೊಬ್ಬರು ಬೆಂಗಳೂರಲ್ಲಿ ಇದ್ಕೊಂಡು ನಾವು ಅಗ್ರಿಕಲ್ಚರ್ ಲ್ಯಾಂಡ್ ತೊಗೊಂಡು ಬೆಳೆಯೋಕ್ಕಾಗಲ್ಲ ಅಂತ ಅನ್ನೋರು, ಮತ್ತು ಸಾಫ್ಟ್ವೇರ್ ಇಂಜಿನಿಯರ್ಸು ಎಲ್ಲ ಥರ ಜನಗಳು ಬಂದು ನಮ್ಮ ಹತ್ರ ತೊಗೊಂಡಿದ್ದಾರೆ. ಇನ್ವೆಸ್ಟ್ಮೆಂಟ್ ಕೂಡ ಅದೇ ಥರ ಮಾಡಿದ್ದಾರೆ, ಅವ್ರಿಗೂ ಕೂಡ ಇನ್ಕಮ್ ಬೆಳೀತಾ ಇದೆ. ಮತ್ತು ಈಗ ನಾಲ್ಕನೇದು ಶರಣ್ಯ ಹಿಲ್ವ್ಯೂ ಫಾರ್ಮ್ಸ್ ಫೇಸ್ ಟೂ ಅಂತ ಮಾಡಿದ್ವಿ, ಸ್ಯಾಂಡಲ್ ವಿತ್ ಫಾರ್ಮ್ ಹೌಸ್ ಅಂದ್ಬಿಟ್ಟು. ಅದು ಕೂಡ ನಾಲ್ಕನೇ ಪ್ರಾಜೆಕ್ಟು. ಈ ಮೂರು ಪ್ರಾಜೆಕ್ಟು ಮೈಸೂರು ರೋಡಲ್ಲಿ ಮಾಡಿದ್ದೀವಿ, ಒಂದು ಶ್ರವಣಬೆಳಗೊಳ ಮೈಸೂರು ಬನ್ನೂರು ರೋಡಲ್ಲಿ ಮಾಡಿರೋದು. ಮೂರು ಪ್ರಾಜೆಕ್ಟು ತುಂಬ ಚೆನ್ನಾಗಿ ಹೋಗ್ತಾ ಇದೆ. ವಿತ್ ರೆಸಾರ್ಟ್ ಕೂಡ ವರ್ಕ್ ನಡೀತಾ ಇದೆ.
ಶರಣ್ಯ ಫಾರ್ಮ್ ಸಂಸ್ಥೆ ವತಿಯಿಂದ ಶ್ರವಣಬೆಳಗೊಳ ಕೆಆರ್ಪೇಟೆ ರಸ್ತೆ ಬಳಿ ಇಪ್ಪತ್ತೈದು ಎಕರೆಯಲ್ಲಿ ಶರಣ್ಯ ವೀಕೆಂಡ್ ವಿಲೇಜ್ ಹೆಸರಿನಲ್ಲಿ ಫಾರ್ಮ್ ಹೌಸ್ ಅಭಿವೃದ್ಧಿಪಡಿಸಲಾಗಿದೆ. ಇದು ಇವರ ಮೊದಲ ಪ್ರಾಜೆಕ್ಟ್ ಆಗಿದ್ದು, ಇಲ್ಲಿ ಕ್ಲಬ್ ಹೌಸ್, ಜಿಮ್, ಈಜುಕೊಳ, ಒಳಾಂಗಣ ಮತ್ತು ಹೊರಾಂಗಣ ಕ್ರೀಡಾಂಗಣ, ಆಟದ ಮೈದಾನ, ಪಾರ್ಕ್, ಪ್ರತಿ ಫಾರ್ಮ್ ಹೌಸ್ಗೆ ವಿಶಾಲವಾದ ರಸ್ತೆ, ಕುಡಿಯುವ ನೀರು, ಹನಿ ನೀರಾವರಿ ಮತ್ತು ವಿದ್ಯುತ್ ಸಂಪರ್ಕ ಸೇರಿ ಅತ್ಯಾಧುನಿಕ ಸೌಲಭ್ಯಗಳನ್ನು ಹೊಂದಿದೆ. ಶರಣ್ಯ ವೀಕೆಂಡ್ ವಿಲೇಜ್ ಪ್ರಾಜೆಕ್ಟ್ ರಾಜೇಶ್ ಅವರಿಗೆ ಹೆಚ್ಚಿನ ಹೆಸರು ತಂದುಕೊಟ್ಟಿತ್ತು. ಗ್ರಾಹಕರಿಗೆ ಕೊಟ್ಟಿರುವ ಭರವಸೆಯಂತೆ ಶೇಕಡ ನೂರರಷ್ಟು ಪ್ರಾಜೆಕ್ಟ್ ಅನ್ನ ಅಭಿವೃದ್ಧಿ ಮಾಡಲಾಗಿದೆ. ಇಂದು ಹಲವು ಗ್ರಾಹಕರು ಫಾರ್ಮ್ ಹೌಸ್ ಕಟ್ಟಿಕೊಂಡು ಬಹಳ ಖುಷಿಯಾಗಿದ್ದಾರೆ. ಇಲ್ಲಿ ತೆಂಗಿನ ತೋಟ ಮತ್ತು ಮಾವಿನ ತೋಟದ ಜೊತೆಗೆ ತೇಗ ಮತ್ತು ಹಲವಾರು ಹಣ್ಣಿನ ಮರಗಳಿವೆ. ಫಾರ್ಮ್ ಹೌಸ್ ಕಾಟೇಜ್ಗಳನ್ನು ನಿರ್ಮಿಸಲು ಉತ್ತಮ ಸ್ಥಳ ಇದಾಗಿದ್ದು, ಗೇಟೆಡ್ ಕಮ್ಯುನಿಟಿ ಸೌಲಭ್ಯ ಹೊಂದಿರುವ ಫಾರ್ಮ್ ಸಂಪೂರ್ಣ ಅಭಿವೃದ್ಧಿಗೊಂಡಿದೆ.
ಎಲ್ಲರೂ ಬೆಂಗಳೂರಲ್ಲಿ ಇಷ್ಟು ಲೇಔಟ್ ಮಾಡ್ಕೊಂಡು ಇಷ್ಟು ಬೆಳೀತಾ ಇದ್ದಾನೆ, ಏನಪ್ಪ ಇವನು ಇಲ್ಲಿ ಗಂಟ ಹೋಗ್ಬಿಟ್ನಲ್ಲ, ಅಲ್ಲೋಗಿ ಹೇಗೆ ಮಾಡ್ತಾನೆ ಹೇಗೆ ಇವನು ಡೆವಲಪ್ಮೆಂಟ್ ಮಾಡ್ತಾನೆ, ಯಾರು ಬಂದು ತಗೊತಾರೆ ಅಂತ ನನ್ನ ಸುಮಾರು ಜನ ಈ ಆಳಿಸಿದವ್ರು ಕೂಡ ಇದ್ದಾರೆ. ಅದಾದಮೇಲೆ ಅದೇ ಜನ ಯಾರು ಈ ಆಳಿಸಿದ್ರು ಎರಡು ವರ್ಷ ಬಿಟ್ಟು ಅದೇ ನನ್ನ ಜಾಗ ಬಂದು ನೋಡಿದಾಗ ನಿಜವಾಗ್ಲೂ ಹೇಳ್ತೀನಿ, ನಾನು ಈ ಥರ ಡೆವಲಪ್ ಮಾಡಿದೀಯ ಅಂತ ಯಾರು ಅಂದ್ಕೊಂಡಿರಲಿಲ್ಲ ಅಂತ ಹೇಳಿದ್ದಾರೆ ಆಲ್ರೆಡಿ. ಇವತ್ತು Sharanya weekend village, Sharanya farms ಅಂತ ಅಂದರೆ ಪ್ರತಿಯೊಬ್ಬರು ನಾನು ಫಾರ್ಮ್ ಲ್ಯಾಂಡ್ ತಗೋಬೇಕು ಅಂತ ಮುಂದೆ ಬರಬೇಕೇ ಹೊರತು ಹಿಂದೆ ಹೋಗಬಾರ್ದು. ಆ ಥರ ಡೆವಲಪ್ಮೆಂಟ್ ಮಾಡಿದ್ದೀನಿ. ನಾವು ಇವತ್ತುವರೆಗೂ ಮಾಡಿರೋದು ಗೇಟೆಡ್ ಕಮ್ಯುನಿಟಿ, ಆಮೇಲೆ ಹಂಡ್ರೆಡ್ ಪರ್ಸೆಂಟ್ ಡಾಕ್ಯುಮೆಂಟು, ಆಮೇಲೆ ನಾವು ರಿಜಿಸ್ಟರ್ ಮಾಡ್ಕೊಳ್ಳದೆ ಬೇರೆಯವ್ರಿಗೆ ಯಾರಿಗೂ ಅಗ್ರಿಮೆಂಟ್ ಮೇಲೆ ಇಲ್ಲಿ ಇವತ್ತುವರೆಗೂ ಮಾರಲಿಲ್ಲ. ಆಮೇಲೆ ಪ್ರತಿಯೊಬ್ಬರು ಯಾರು ಮೇಂಟೆನೆನ್ಸ್ ಮಾಡ್ತೀವಿ ಅಂತ ಇರ್ತೀವಿ, ನಾನು ಅಗ್ರಿಮೆಂಟಲ್ಲಿ ಕೊಡ್ತೀವಿ ಮೇಂಟೆನೆನ್ಸ್ ಯಾವ ಥರ ಮಾಡ್ತೀವಿ ನಾವು ಅನ್ನೋದನ್ನ. ಆ ಥರದ ಡೆವಲಪ್ಮೆಂಟ್ ಮಾಡಿ ಶರಣ್ಯ ವೀಕೆಂಡ್ ವಿಲೇಜ್ ಅಂತ ಫಸ್ಟ್ ಪ್ರಾಜೆಕ್ಟ್ ಏನು ಮಾಡಿದ್ವೋ ಇವತ್ತಿಗೂ ಆ ನೇಮ್ನ ಯಾರೂ ಬೀಟ್ ಮಾಡೋಕ್ಕಾಗಲ್ಲ, ಆ ಥರದ ಡೆವಲಪ್ಮೆಂಟ್ ಮಾಡಿರೋದು. ನಾನು ದುಡ್ಡನ್ನ ಸಂಪಾದನೆ ಮಾಡಬೇಕು ಅಂತ ಹೋಗಿಲ್ಲ, ಒಂದು ಹೆಸರನ್ನ ಸಂಪಾದನೆ ಮಾಡಬೇಕು ಅಂತ ಅಲ್ಲಿ ಹೋಗಿದ್ದು. ಆ ಪ್ರಾಜೆಕ್ಟ್ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಯಿತು. ಅದಾದಮೇಲೆ ಹಂಡ್ರೆಡ್ ಪರ್ಸೆಂಟ್ ಡೆವಲಪ್ಮೆಂಟ್ ಆಗಿ ಇವತ್ತು ಪ್ರತಿಯೊಬ್ಬರು ಯೂಸ್ ಮಾಡ್ಕೊತಾ ಇದ್ದಾರೆ.
ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮೈಸೂರು ಮಳವಳ್ಳಿ ರಸ್ತೆಯಲ್ಲಿ ಬರುವ ಬನ್ನೂರು ಮುಖ್ಯ ರಸ್ತೆಯ ಸಮೀಪದಲ್ಲಿ ಇಪ್ಪತ್ತೈದು ಎಕರೆ ವಿಶಾಲ ಪ್ರದೇಶದಲ್ಲಿ ಶರಣ್ಯ ಹಿಲ್ವ್ಯೂ ಫಾರ್ಮ್ಸ್ ಅಭಿವೃದ್ಧಿಪಡಿಸಲಾಗಿದೆ. ಇಲ್ಲಿಯೇ ಐದು ಎಕರೆಯಲ್ಲಿ ರೆಸಾರ್ಟ್ ಕೂಡ ನಿರ್ಮಿಸಲು ಪ್ರಾರಂಭಿಸಲಾಗಿದೆ. ತೇಗ, ಮಹಾಗನಿ, ತೆಂಗು, ನೇರಳೆ, ಸೀಬೆ ಮತ್ತು ಸಪೋಟೊ ಸೇರಿ ಹಲವು ಬಗೆಯ ಹಣ್ಣಿನ ಗಿಡಗಳಿಂದಲೂ ಕೂಡಿದೆ. ವಾರಾಂತ್ಯದಲ್ಲಿ ಕುಟುಂಬ ಸಮೇತ ಹಾಗೂ ಸ್ನೇಹಿತರೊಂದಿಗೆ ಸಮಯ ಕಳೆಯಲು ಈ ಜಾಗ ಹೇಳಿ ಮಾಡಿಸಿದಂತಿದೆ. ಬೆಂಗಳೂರಿನಿಂದ ನೂರು ಕಿಲೋಮೀಟರ್ ಮತ್ತು ಮೈಸೂರಿನಿಂದ ಮೂವತ್ತೆರಡು ಕಿಲೋಮೀಟರ್ ದೂರವಿರುವ ಈ ಜಾಗದಲ್ಲಿ ಕನಿಷ್ಠ ಐದು ಪಾಯಿಂಟ್ ಐದು ಗುಂಟೆಯಿಂದ ಜಮೀನು ಖರೀದಿಸಬಹುದು. ಇಲ್ಲಿ ಫಾರ್ಮ್ ಹೌಸ್ ನಿರ್ಮಿಸಿಕೊಂಡು ಕೃಷಿ ಚಟುವಟಿಕೆ ನಡೆಸಬಹುದಾಗಿದೆ. ಶರಣ್ಯ ಹಿಲ್ವ್ಯೂ ಫಾರ್ಮ್ಸ್ನಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿಯೇ ಶರಣ್ಯ ಸ್ಯಾಂಡಲ್ ವ್ಯಾಲಿ ಫಾರ್ಮ್ಸ್ ಕೂಡ ಇದ್ದು, ಹೂಡಿಕೆದಾರರಿಗೆ ಹೆಚ್ಚಿನ ಲಾಭ ಬರುವಂತೆ ಮಾಡಲಾಗಿದೆ.
ಸರ್, ಪ್ರತಿಯೊಬ್ಬರು ಕಸ್ಟಮರು ನಮ್ಮ ಹತ್ರ ಬಂದು ತಗೊಳ್ಳಿ ಅನ್ನೋದಕ್ಕೆ ಒಂದು ಕಾರಣ ಹೇಳ್ತೀನಿ. ಏನಂತ ಹೇಳಿದ್ರೆ, ಪ್ರತಿಯೊಬ್ಬರು ಫಾರ್ಮ್ ಲ್ಯಾಂಡ್ ಮಾಡಿದ ತಕ್ಷಣ ಲ್ಯಾಂಡ್ ಕೊಡ್ತಾರೆ, ಐದು ಕುಂಟೆನೋ ಹತ್ತು ಕುಂಟೆನೋ ಅರ್ಧ ಎಕರೆನೋ ತಗೊಂಡ್ಬಿಡ್ತಾರೆ, ಆಯ್ತೆಲ್ಲ ಡೆವಲಪ್ ಮಾಡ್ತೀವಿ ಅಂತ ಹೇಳ್ತಾರೆ. ನೀವು ಪ್ರತಿಯೊಬ್ಬರು ತಗೊಳ್ಳೋರು ಅಂದರೆ ಕಸ್ಟಮರ್ಸ್ ಯಾರು ತಗೊಂತೀರೋ ಅವ್ರಿಗೆ ನಾನು ಒಂದು ಕಿವಿ ಮಾತೇನು ಹೇಳ್ತೀನಿ ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ಜಾಗನ ತಗೋಬೇಕು ಅಂದ್ರೆ ಆ ಏರಿಯಾದಲ್ಲಿ ರೇಟ್ ಏನಿದೆ, ಅವ್ರು ಏನು ಡೆವಲಪ್ಮೆಂಟಿಗೆ ದುಡ್ಡು ಹಾಕಿದ್ದಾರೆ, ಪ್ಲಸ್ ಅವ್ರು ಮಾರ್ತಾ ಇರೋ ರೇಟ್, ಇದನ್ನ ನೀವು ತಿಳ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಒಬ್ಬರು ನೂರು ಕೊಡ್ತೀವಿ, ನೂರೈವತ್ತು ರೂಪಾಯಿ ಕೊಡ್ತೀವಿ, ತೊಂಬತ್ತೊಂಬತ್ತು ಕೊಡ್ತೀವಿ, ಇನ್ನೂರು ರೂಪಾಯಿ ಕೊಡ್ತೀವಿ, ಮುನ್ನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾರೆ. ಆದರೆ ಆ ಲ್ಯಾಂಡ್ ರೇಟ್ ಹೆಂಗಿದ್ರೆ ಡೆವಲಪ್ಮೆಂಟ್ ಏನು ಮಾಡ್ತಾರೆ, ಪ್ಲಸ್ ಹೇಗೆ ಮೇಂಟೈನ್ ಮಾಡ್ತಾರೆ ಅಂತ ನೀವು ಥಿಂಕ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ಎಲ್ಲರೂ ಅವ್ರದಂಥ ರೇಟ್ ಹಾಕಿ ಪ್ರತಿಯೊಬ್ಬರು ಲಾಭ ಇಲ್ಲದೆ ಯಾರೂ ಮಾಡಲ್ಲ. ಅದು ಹತ್ತು ರೂಪಾಯಿ ಇರ್ಬೋದು, ಇಪ್ಪತ್ತು ರೂಪಾಯಿ ಇರ್ಬೋದು, ಐವತ್ತು ರೂಪಾಯಿ ಇರ್ಬೋದು, ಆ ಲಾಭದ ತಕ್ಕನಾಗಿ ಮಾಡ್ತಾರೆ. ಜಾಸ್ತಿ ಲಾಭ ಇಟ್ಕೊಂಡಂತೂ ಯಾರೂ ಮಾಡೋಕ್ಕಾಗಲ್ಲ. ನಾನು ನೀವು ಬಂದು ನಮ್ಮ ಹತ್ರ ತಗೋಬೇಕು ಅನ್ನೋದು ಕಾರಣ ಏನಂತ ಹೇಳಿದ್ರೆ, ಶರಣ್ಯ ಫಾರ್ಮ್ಸ್ ಅಂದರೆ ಡೆವಲಪ್ಮೆಂಟಲ್ ನಂಬರ್ ಒನ್, ಶರಣ್ಯ ಫಾರ್ಮ್ಸ್ ಅಂತ ಹೇಳಿದ್ರೆ ಡೆವಲ ಡಾಕ್ಯುಮೆಂಟಲ್ ನಂಬರ್ ಒನ್, ಶರಣ್ಯ ಫಾರ್ಮ್ಸ್ ಅಂತ ಹೇಳಿದ್ರೆ ಬಂದು ನೀವು ಕಣ್ಣಾರೆ ನೋಡ್ಬೋದು. ಇವತ್ತು ಏನು ಡೆವಲಪ್ಮೆಂಟ್ ಮಾಡಿದೀವೋ, ಡಾಕ್ಯುಮೆಂಟ್ ಏನಿದೆಯೋ, ಮೇಂಟೆನೆನ್ಸ್ ಏನು ಮಾಡ್ತಾ ಇದೀವೋ, ಈ ಇದಕ್ಕೆ ಶರಣ್ಯ ಫಾರ್ಮ್ಸ್ಗೆ ಪ್ರತಿಯೊಬ್ಬರು ಬಂದು ತಗೊಳ್ಳಿ ಅಂತ ಹೇಳ್ತೀನಿ. ಪ್ಲಸ್ ನೀವು ಹಾಕಿದ್ದ ರೇಟು, ನೀವು ಹಾಕಿದ್ದ ಬಂಡವಾಳ ಹೆಂಗೆ ಹೇಗೆ ಬೆಳೆಯುತ್ತೆ ಅಂದರೆ, ಇವತ್ತು ನೀವು ಏನು ಹಾಕ್ತಾ ಇದ್ದೀರೋ ಅಶ್ಯೂರೆನ್ಸ್ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ, ಐದು ವರ್ಷಕ್ಕೆ ಡಬಲ್ ಅಂತ ಹೇಳ್ತೀನಿ. ಪ್ರತಿಯೊಬ್ಬರಿಗೂ ಅದನ್ನೇ ಹೇಳ್ತೀನಿ. ಅದು ಈಗ ಆಲ್ರೆಡಿ ನಂದು Sharanya weekend ವಿಲೇಜಲ್ಲಿ ನಾನು ಕೊಟ್ಟಿದ್ದು ನೂರ ತೊಂಬತ್ತೊಂಬತ್ತು ರೂಪಾಯಿ ಸ್ಟಾರ್ಟಿಂಗ್ ಕೊಟ್ಟಾಗ, ಅಂದರೆ ನೆಗೋಷಿಯಬಲ್ ಮಾಡಿ ನೂರೈವತ್ತು ರೂಪಾಯಿಗೆ ಕೊಟ್ಟಿದ್ದೀನಿ. ಇವತ್ತು ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ನಾನು ಸ್ಟಾರ್ಟ್ ಮಾಡಿ ಐದೇ ವರ್ಷ ಆಗಿರೋದು. ಐದು ವರ್ಷದಿಂದ ತಗೊಂಡಿರೋರಿಗೆ ಇವತ್ತು ಮೂರರಷ್ಟು ಇನ್ಕಮ್ ಆಗಿದೆ. ಆ ಥರದ ಲ್ಯಾಂಡ್ ರೇಟು ಕೂಡ ಬೆಳೆಯುತ್ತೆ. ಮೇಯ್ನ್ ನನ್ನ ಕಾನ್ಸೆಪ್ಟ್ ಏನಂತ ಹೇಳಿದ್ರೆ, ಈಗ ನಾನು ಮಾಡ್ತಾ ಇರೋ ಕಾನ್ಸೆಪ್ಟು ಏನೋ ಫಾರ್ಮ್ ಲ್ಯಾಂಡು ರೆಸಾರ್ಟ್ ಏನು ಕಾನ್ಸೆಪ್ಟ್ ಮಾಡ್ತೇನೋ, ನಾಲ್ಕು ವಿಷನ್ ಇಟ್ಕೊಂಡು ಮಾಡ್ತಾ ಇರೋದು. ಅವ್ರಿಗೆ ನಾಲ್ಕು ಥರ ಲಾಭ ಕೊಡಬೇಕು ಅಂದ್ಕೊಂಡು ನಾನು ಮಾಡ್ತಾ ಇರೋದು. ಮೊದಲನೇ ಲಾಭ ಏನಂತ ಹೇಳಿದ್ರೆ, ಸರ್ ನೀವೇನು ಜಾಗ ತೊಗೊತೀರೋ, ನೀವೇನು ಬಂಡವಾಳ ಹಾಕಿರ್ತೀರೋ, ನಿಮ್ಮ ಹೆಸರು ರಿಜಿಸ್ಟ್ರೇಷನ್ ಆಗಿರುತ್ತೆ, ನೀವು ಓನರ್ ಆಗಿರ್ತೀರ, ನಾವು ಮೇಂಟೆನೆನ್ಸ್ ಮಾಡ್ತೀವಿ. ಇದು ಮೊದಲನೇದು. ಎರಡನೇದು, ನಮ್ಮ ಮೇನ್ ರೆಸಾರ್ಟ್ ಮಾಡ್ತಾ ಇದೀವೋ, ನಮ್ಮ ರೆಸಾರ್ಟಲ್ಲಿ ಪ್ರತಿಯೊಬ್ಬರಿಗೂ ನಿಮ್ಮ ಫ್ಯಾಮಿಲಿ, ನೀವು ಯಾರು ತಗೊಂತಿರ್ತೀರೋ ಅವ್ರಿಗೆ ಫ್ಯಾಮಿಲಿಗೆ ನನ್ನ ರೆಸಾರ್ಟಲ್ಲಿ full facilities three sixty five days free ಕೊಡ್ತೀವಿ.
ಎರಡು ಸಾವಿರದ ಇಪ್ಪತ್ತು ಕರೋನಾ ಬಂದು ಲಾಕ್ಡೌನ್ ಆಗಿ ರಿಯಲ್ ಎಸ್ಟೇಟ್ ಸೇರಿ ಎಲ್ಲ ಉದ್ಯಮಗಳು ನೆಲಕಚ್ಚಿತ್ತು. ಆದರೆ ಶರಣ್ಯ ಫಾರ್ಮ್ ಸಂಸ್ಥೆಗೆ ಹೆಚ್ಚಿನ ನಷ್ಟವಾಗಲಿಲ್ಲ. ಇದಕ್ಕೆ ಕಾರಣ ಇವರ ಫಾರ್ಮ್ ಹೌಸ್ ಪ್ರಾಜೆಕ್ಟ್ಗಳನ್ನ ಹೆಚ್ಚಿನ ಗ್ರಾಹಕರು ಖರೀದಿಸಲು ತೊಡಗಿಕೊಂಡರು. ಕರೋನಾ ವೇಳೆ ಶರಣ್ಯ ವೀಕೆಂಡ್ ವಿಲೇಜ್ ಫಾರ್ಮ್ ಹೌಸ್ಗೆ ಹೆಚ್ಚಿನ ಬೇಡಿಕೆ ಬಂದಿತ್ತು. ಶರಣ್ಯ ಫಾರ್ಮ್ ಹೌಸ್ ಅಭಿವೃದ್ಧಿಯಲ್ಲಿ ಮಾತ್ರವಲ್ಲದೆ ದಾಖಲಾತಿಗಳಲ್ಲಿ ಮತ್ತು ನಿರ್ವಹಣೆಯಲ್ಲಿ ನಂಬರ್ ಒನ್ ಆಗಿದೆ. ರಾಜೇಶ್ ಅವರು ಮದುವೆಯಾದಾಗ ತುಂಬಾ ಅನುಕೂಲವಂತರಾಗಿದ್ರು. ಪಾಲುದಾರಿಕೆಯಲ್ಲಿ ವ್ಯವಹಾರ ಆರಂಭಿಸಿ ಕೋಟ್ಯಾಂತರ ರೂಪಾಯಿ ಕಳೆದುಕೊಂಡರು. ನಂತರ ಆರು ತಿಂಗಳಿನಲ್ಲಿ ಸಾಲಗಾರರಾಗಿದ್ರು. ನಂತರ ಇವರ ಮಡದಿ ವಿದ್ಯಾರಾಣಿ ಅವರು ಒಡವೆಗಳನ್ನ ಅಡವಿರಿಸಿ ಹಣ ಹೊಂದಿಸಿಕೊಟ್ಟರು. ಕಷ್ಟದ ದಿನಗಳಲ್ಲಿ ಬೆಂಬಲವಾಗಿ ನಿಂತು ಇಬ್ಬರು ಜೊತೆ ಜೊತೆಯಾಗಿ ಸಮಸ್ಯೆಗಳನ್ನ ಎದುರಿಸಿದ್ದು, ಧೃತಿಗೆಡದೆ ಧೈರ್ಯವಾಗಿ ಎಲ್ಲವನ್ನೂ ಎದುರಿಸಿ ನಿಂತ ಪರಿಣಾಮ ಇಂದು ರಿಯಲ್ ಎಸ್ಟೇಟ್ನ ಕ್ಷೇತ್ರದ ರಿಯಲ್ ಹೀರೋ ಆಗಿ ಬೆಳೆದಿದ್ದಾರೆ. ವಿದ್ಯಾರಾಣಿ ಸಹೋದರ ಆದ ಯದುನಂದನ್ ಕೂಡ ಭಾವ ರಾಜೇಶ್ಗೆ ಹೆಗಲಿಗೆ ಹೆಗಲು ಕೊಟ್ಟು ದುಡ್ದಿದ್ದಾರೆ. ಇವರ ಸಹಕಾರದಿಂದ ರಾಜೇಶ್ ಇಂದು ಹಲವರಿಗೆ ಉದ್ಯೋಗದಾತರಾಗಿದ್ದಾರೆ. ಎಷ್ಟೇ ಎತ್ತರಕ್ಕೆ ಬೆಳೆದಿದ್ರೂ ಕೂಡ ರಾಜೇಶ್ ಅವರು ಇಂದಿಗೂ ಪ್ರತಿ ಗ್ರಾಹಕರ ಮನೆಗಳಿಗೆ ತೆರಳಿ ಸ್ವತಃ ಇವರೇ ವ್ಯವಹರಿಸುತ್ತಾರೆ. ಇದು ಗ್ರಾಹಕರಿಗೆ ರಾಜೇಶ್ ಮೇಲಿರುವ ನಂಬಿಕೆ ಮತ್ತು ಪ್ರೀತಿಯನ್ನ ಮತ್ತಷ್ಟು ಹೆಚ್ಚಾಗುವಂತೆ ಮಾಡುತ್ತಿದೆ. ಎರಡನೇ ಆದಾಯ ಬೇಕು ಎನ್ನುವ ಪ್ರತಿಯೊಬ್ಬ ಗ್ರಾಹಕರು ಇವರ ಫಾರ್ಮ್ಲ್ಯಾಂಡ್ ಖರೀದಿಸಿದ್ರೆ ಅಧಿಕ ಲಾಭ ಪಡೆಯಬಹುದಾಗಿದೆ. ನಮ್ಮ ನೌಕರರು ಮತ್ತು ಸಿಬ್ಬಂದಿ ಹಾಗೂ ನಮ್ಮ ಕುಟುಂಬ ಸದಸ್ಯರು, ಅದರಲ್ಲಿಯೂ ವಿಶೇಷವಾಗಿ ಪತ್ನಿ ವಿದ್ಯಾರಾಣಿ ಮತ್ತು ಭಾಮೈದ ಯದುನಂದನ್ ಸಹಕಾರವಿಲ್ಲದೆ ಹೋಗಿದ್ರೆ ಶರಣ್ಯ ಫಾರ್ಮ್ ಹೌಸ್ ಸಂಸ್ಥೆ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತಿರಲಿಲ್ಲ. ಹೀಗಾಗಿ ತಮ್ಮ ಕುಟುಂಬ ಸದಸ್ಯರಿಗೆ ಹಾಗೂ ತಮ್ಮ ಸಿಬ್ಬಂದಿಗೆ ಈ ಮೂಲಕ ಧನ್ಯವಾದ ತಿಳಿಸಿದ್ದಾರೆ ರಾಜೇಶ್. ಅಲ್ಲದೆ ಶರಣ್ಯ ಫಾರ್ಮ್ ಸಿಬ್ಬಂದಿಯು ರಾಜೇಶ್ ಅವರ ಕುರಿತಂತೆ ಮೆಚ್ಚುಗೆಯ ಮಾತನ್ನಾಡಿದ್ದಾರೆ.
ನನ್ನ ಹೆಸರು ರೂಪಾ. ನಾನು ಶರಣ್ಯ ಫಾರ್ಮ್ಸಲ್ಲಿ ಎರಡು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀನಿ.
ಸರ್ ಹೇಗೆ ಅಂತ ಅಂದರೆ ಎಲ್ರಿಗೂ ಏನು ಗೊತ್ತಾಗಲ್ಲ ವರ್ಕ್ ಬಗ್ಗೆ, ಅದ್ರ ಬಗ್ಗೆ ಎಲ್ಲ ಗೈಡೆನ್ಸ್ ಕೊಡ್ತಾ ಹೋಗ್ತಾರೆ. ಯಾರಿಗೇನೇ ಡೌಟ್ಸ್ ಇದ್ರು ಯಾವ ಟೈಮಲ್ಲಿ ಏನಾದರೂ ಮೆಸೇಜ್ ಮಾಡಿದ್ರು ಪಟ್ ಅಂತ ರಿಪ್ಲೈ ಮಾಡ್ತಾರೆ. ಮತ್ತು ಕಸ್ಟಮರ್ಸ್ಗೂ ಕೂಡ ಹಾಗೇನೆ, ಯಾವ ಟೈಮಲ್ಲಿ ಕಾಲ್ ಮಾಡಿದ್ರು ಸರ್ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ನಮ್ಮ ಪ್ರಾಜೆಕ್ಟ್ ಬಗ್ಗೆ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಹಾಗೇನೆ ಕಸ್ಟಮರ್ಸ್ ಕೂಡ ತುಂಬ ಸ್ಯಾಟಿಸ್ಫೈಡ್ ಆಗಿದ್ದಾರೆ ನಮ್ಮ ರೆಸಾರ್ಟ್ ವಿತ್ ಫಾರ್ಮಲ್ಲಿ. ನಮ್ಮದು ನಾಲ್ಕು ಪ್ರಾಜೆಕ್ಟ್ ಇದೆ. ಶರಣ್ಯ ಫಾರ್ಮ್ಸ್, ಶರಣ್ಯ ವೀಕೆಂಡ್ ವಿಲೇಜ್ ಅಂತ ಒಂದು, ಶರಣ್ಯ ಹಿಲ್ ವ್ಯೂ ಫಾರ್ಮ್ಸ್ ಅಂತ ಒಂದು, ಶರಣ್ಯ ಸ್ಯಾಂಡಲ್ ವ್ಯಾಲಿ ಅಂತ ಒಂದು, ಇನ್ನೊಂದು ರೀಸೆಂಟ್ ಆಗಿ ಲಾಂಚ್ ಆಗಿರೋ Sharanya hill view farms phase two ಒಂದಾಗಿದೆ. ಆ, ಇಲ್ಲಿ ಏನಂತ ಅಂದ್ರೆ ಯಾರು ನಮ್ಮಲ್ಲಿ ಪ್ಲಾಟ್ಸ್ ತಗೋತಾರೆ ಅವ್ರಿಗೆ ನಮ್ಮ ರೆಸಾರ್ಟ್ ಅಮ್ಯುನಿಟೀಸ್ನೆಲ್ಲ ಫ್ರೀಯಾಗಿ ಯೂಸ್ ಮಾಡ್ಕೋಬಹುದು. Park, play ground, indoor game, outdoor game, ಅದನ್ನೆಲ್ಲ, ಸ್ವಿಮ್ಮಿಂಗ್ ಪೂಲ್. ಮತ್ತೆ ಅಲ್ಲಿನ ವಾತಾವರಣ ಹೇಗಿದೆ ಅಂತ ಅಂದ್ರೆ ಫುಲ್ ಪೀಸ್ ಆಗಿರುತ್ತೆ. ಆರು ವರ್ಷದಿಂದ ಅರವತ್ತು ವರ್ಷದಲ್ಲಿರೋರು ಯಾರು ಬೇಕಾದ್ರೂ ಎಂಜಾಯ್ ಮಾಡ್ಬೋದು. ಅಲ್ಲಿ ಮಕ್ಕಳಿಂದ ವಯಸ್ಸಾದವ್ರ ತನಕ ಎಂಜಾಯ್ ಮಾಡೋ ಆಸ್ಪೆಕ್ಟ್ಸ್ ಎಲ್ಲ ಕೂಡ ಇದೆ.
ನನ್ನ ಹೆಸರು ರಕ್ಷಿತಾ ಅಂತ. ನಾನು ಎರಡು ವರ್ಷದಿಂದ ಈ ಶರಣ್ಯ ಫಾರ್ಮ್ಸ್ ಅಂಡ್ ರೆಸಾರ್ಟ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಆ, ನಮ್ಮಲ್ಲಿ ನಾಲ್ಕು ಪ್ರಾಜೆಕ್ಟ್ ಇದೆ. ಒಂದು ಶರಣ್ಯ ಶರಣ್ಯ ವೀಕೆಂಡ್ ವಿಲೇಜ್ ಅಂತ ಒಂದಿದೆ, ಸೆಕೆಂಡ್ ಒಂದು ಶರಣ್ಯ ಹಿಲ್ ವ್ಯೂ ಅಂತ ಒಂದಿದೆ, ಥರ್ಡ್ ಒಂದು ಶರಣ್ಯ ಸ್ಯಾಂಡಲ್ ವ್ಯಾಲಿ ಫಾರ್ಮ್ಸ್ ಅಂತ ಒಂದಿದೆ. ಇವಾಗ ರೀಸೆಂಟಾಗಿ ನಾವು ಶರಣ್ಯ ಹಿಲ್ ವ್ಯೂ ಅಲ್ಲಿ ಫೇಸ್ ಟು ಲಾಂಚಿಂಗ್ ಮಾಡಿದೀವಿ. ಆಲ್ರೆಡಿ ಕಸ್ಟಮರ್ಸ್ ಎಲ್ಲ ಬಂದು ಹೋಗ್ತಾ ಇದ್ದಾರೆ. ನಮ್ ಸರ್ ಕೂಡ ಕಸ್ಟಮರ್ಸ್ನೆಲ್ಲ ಇದು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿ ಕಸ್ಟಮರ್ಸ್ಗೆಲ್ಲ ಸ್ಯಾಟಿಸ್ಫೈ ಆಗ್ತಾ ಇದೆ. ಆಲ್ಮೋಸ್ಟ್ ಆಲ್ರೆಡಿ ಒಂದು fifty or eight seventy or eighty percent ಎಲ್ಲ ಸೋಲ್ಡ್ ಔಟ್ ಕೂಡ ಆಗಿದೆ.
ನನ್ನ ಹೆಸರು ಅರ್ಚನಾ. ನಾನು ಇಲ್ಲಿ ಶರಣ್ಯ ಫಾರ್ಮ್ಸ್ ಅಲ್ಲಿ ಟೂ ಇಯರ್ಸ್ ಇಂದ ವರ್ಕ್ ಮಾಡ್ತಾ ಇದ್ದೀನಿ. ಅಂಡ್ then ನಮ್ದು ಫಸ್ಟ್ ಪ್ರಾಜೆಕ್ಟ್ ಬಂದು ಶ್ರವಣ ಬೆಳಗೊಳದಲ್ಲಿ ಲಾಂಚ್ ಮಾಡಿರೋದು. ಹಂಡ್ರೆಡ್ ಪರ್ಸೆಂಟ್ ಡೆವಲಪ್ಮೆಂಟ್ ಆಗಿರೋ project and then hundred percent sold out ಆಗಿರೋ ಪ್ರಾಜೆಕ್ಟ್ ಕೂಡ ಹೌದು. ಅಂಡ್ then ನಾವು ಸೆಕೆಂಡ್ ಪ್ರಾಜೆಕ್ಟ್ ಲಾಂಚ್ ಮಾಡಿರೋದು ಮೈಸೂರು near to Mysuru Mysuru to Malavalli ಹತ್ರ ಇರೋ ಪ್ರಾಜೆಕ್ಟ್. ಅಲ್ಲಿ ಕೂಡ ಲಾಂಚ್ ಕಂಪ್ಲೀಟ್ ಆದ್ಮೇಲೆ ಫೇಸ್ ತ್ರೀ ಅಂತ ಲಾಂಚ್ ಮಾಡಿದೀವಿ, ಶರಣ್ಯ ಹಿಲ್ ವ್ಯೂ ಅಂತ. ಕಸ್ಟಮರ್ಸ್ ರಿವ್ಯೂ ಬಂದು ಹಂಡ್ರೆಡ್ ಪರ್ಸೆಂಟ್ ಇದೆ. ಸೊ ಡೆವಲಪ್ಮೆಂಟ್ ವೈಸ್ ಆಗಿರ್ಬೋದು, ನ- ಯಾವ ರೀತಿ ಇರ್ಬೋದು, ಪ್ರತಿಯೊಂದು ಡೆವಲಪ್ಮೆಂಟ್ ವೈಸ್ ಕೂಡ ತುಂಬಾ ಚೆನ್ನಾಗಿದೆ. ರಿವ್ಯೂಸ್ ಕೂಡ ತುಂಬಾ ಚೆನ್ನಾಗಿದೆ. ಸರ್ ಬಗ್ಗೆ ಹೇಳ್ಬೇಕು ಅಂದ್ರೆ ನಮ್ಮಲ್ಲಿ ತುಂಬಾ ಕಷ್ಟಪಟ್ಟು ಬಂದಂತಹ ವ್ಯಕ್ತಿ. ಅರೌಂಡ್ ನಲವತ್ತೈದು ವರ್ಷದಿಂದ ಈ ಫೀಲ್ಡ್ ಅಲ್ಲಿ ಇದ್ದಾರೆ. ಸೊ ಸಕ್ಸಸ್ಫುಲ್ ಆಗ್ಬೇಕು ಅನ್ನೋ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಇನ್ಸ್ಪಿರೇಷನ್ ಆಗಿರೋದು ಬಂದು ನಮ್ಮ ರಾಜೇಶ್ ಸರ್.
ಯಾವುದೇ ಪ್ರಾಪರ್ಟಿ ಖರೀದಿಸುವ ಮುನ್ನ ಆ ಭಾಗದಲ್ಲಿ ಎಷ್ಟು ರೇಟ್ ಇದೆ, ಅಭಿವೃದ್ಧಿಪಡಿಸಲು ಯಾವ ರೀತಿ ಹಣ ಹೂಡಿಕೆ ಮಾಡಲಾಗಿದೆ, ಜೊತೆಗೆ ಅವರು ಮಾರಾಟ ಮಾಡುತ್ತಿರುವ ರೇಟ್ ಎಷ್ಟಿದೆ ಎಂಬುದನ್ನ ಮೊದಲು ಗ್ರಾಹಕರು ತಿಳಿದುಕೊಳ್ಳಬೇಕು ಎಂದು ರಾಜೇಶ್ ಅವರು ಕಿವಿಮಾತು ಹೇಳಿದ್ದಾರೆ. ಅಲ್ಲದೆ ಬಿಸ್ನೆಸ್ ಮಾಡಲು ಧೈರ್ಯ ಇರಬೇಕು, ದಿನದ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡಲು ಸಿದ್ಧರಿರಬೇಕು ಎಂದು ಯುವ ಪೀಳಿಗೆಗೆ ರಾಜೇಶ್ ಕಿವಿಮಾತನ್ನ ಹೇಳಿದ್ದು, ಸದ್ಯ ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲಿ ಸಾಧನೆಗೈದ ಶರಣ್ಯ ಫಾರ್ಮ್ಸ್ ಮಾಲೀಕರಾದ ವಿಎಂ ರಾಜೇಶ್ ಅವರಿಗೆ ಈ ಬಾರಿಯ ಪ್ರತಿಷ್ಠಿತ ವಿಜಯರತ್ನ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗುತ್ತಿದೆ.